Hello Karnataka, welcome to Chinmayee's Dream. ನಾನು ನಿಮ್ಮ ಮನೆ ಮಗಳು ಸುಧಾಶ್ರೀ ಗೌಡ. ನಮ್ಮ ಟೀಮ್ ಲಾಸ್ಟ್ ವೀಕ್ ತ್ರೀ ಮ್ಯಾಚಸನ್ನು ಗೆದ್ದಿತ್ತು. ಸೊ ಈ ಟೈಮ್ ಫೋರ್ತ್ ಮ್ಯಾಚ್ ಏನಾಯಿತು ಅಂತ ಹೇಳೋದಕ್ಕೆ ಮುಂಚೆ ನಾವು ಲಾಸ್ಟ್ ಇಯರ್ ಏನಾಗಿದ್ವಿ ಅಂತ ಹೇಳ್ಬಿಡ್ತೀನಿ. ಯಾಕಂದರೆ last year three match win ಆಗಿದ್ವಿ, fourth ಮ್ಯಾಚ್ ಸೋತಿದ್ವಿ. ಸೊ ಇಲ್ಲೂ ಕೂಡ ಸೇಮ್ ಫೋರ್ತ್ ಮ್ಯಾಚ್ ಸೋತೋದ್ವಿ. ಆದರೆ ಲಾಸ್ಟ್ ಇಯರ್ ಅಷ್ಟು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಬಟ್ ಈ ಟೈಮ್ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕಂದರೆ ಇಲ್ಲಿ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ರು, ಅಂದರೆ ಕ್ರಿಕೆಟ್ ಅಕಾಡೆಮಿ ನಡೆಸ್ತಾ ಇರುವಂಥ ಪ್ಲೇಯರ್ಸ್ ಕೂಡ ಇಲ್ಲಿದ್ರು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಎಲ್ರಿಗೂ ಬೇಜಾರಾಯಿತು. ಬೇಜಾರಾದರೆ ಹಾಗೆ ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ನಡಿ ಅದಕ್ಕೆ ಗೊತ್ತಿರೋರೊಬ್ರು ಫಾರ್ಮ್ ಹೌಸ್ಗೆ ಹೋಗಿದ್ವಿ. ಈ ಫಾರ್ಮ್ ಹೌಸನ್ನು ನೀವು ನೋಡಿರ್ತೀರ ಎಲ್ಲಿ ಅಂತಂದರೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಮೂವಿ ಶೂಟಿಂಗ್ ಆಗಿದೆ, ಹಾಗೆ ತುಂಬ ಮೂವೀಸ್ ಶೂಟಿಂಗ್ ಇಲ್ಲಿ ಆಗಿದೆ. ಸೊ ಈ ಮನೆ ತುಂಬಾ ಚೆನ್ನಾಗಿದೆ. ಇದನ್ನ ನೆಕ್ಸ್ಟ್ ನಿಮ್ಗೆ ಯಾವಾಗಾದರೂ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇವತ್ತು ರಿನೋವೇಷನ್ ನಡೀತಾ ಇತ್ತು, ಹಾಗಾಗಿ ನಾನು ಒಳಗಡೆ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಜನ್ವಿ, ಮಾಧವ್,
ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹೊತ್ತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ.
ಅಂಜು.
ಒಬ್ಬೊಬ್ಬರಿಗೆ ಒಂದೊಂದು ಅಭಿರುಚಿ ಇರುತ್ತೆ. ಕೆಲವ್ರಿಗೆ ಹಾಡಿಡೋದಕ್ಕೆ ಇಷ್ಟ, ಕೆಲವ್ರಿಗೆ ಡ್ಯಾನ್ಸ್ ಮಾಡೋದಕ್ಕೆ ಇಷ್ಟ, ಕೆಲವ್ರಿಗೆ ಹರಟೆ ಹೊಡೆಯೋದಕ್ಕೆ ಇಷ್ಟ. ನಮಗೂ ನಮ್ಮ ಅಭಿರುಚಿಗೆ ತಕ್ಕಂತೆ ಹಾಡು, ಹರಟೆ, ಡ್ಯಾನ್ಸು ಎಲ್ಲನೂ ಇಲ್ಲಿ ಒಂದು ವೇದಿಕೆ ಸಿದ್ಧ ಮಾಡಿಕೊಂಡು ನಾವು ನಾವುಗಳೇ ಹರಟೆ ಹೊಡೆದು ಹಾಡು ಹೇಳಿ ಡ್ಯಾನ್ಸ್ ಮಾಡಿದ್ವಿ. ಯಾಕಂದರೆ ವೇದಿಕೆ ನಮ್ಗೆ ಯಾವಾಗಲೂ ಸಿಗೋದಿಲ್ಲ. ಸೊ ಸ್ಟೇಜ್ ಮೇಲೆ ನಾವು ಹೋಗಿ ಆಡೋವಷ್ಟು ಟ್ಯಾಲೆಂಟ್ ಇಲ್ಲ, ಸೊ ಡ್ಯಾನ್ಸ್ ಮಾಡೋವಷ್ಟು ಕೂಡ ಟ್ಯಾಲೆಂಟ್ ಇಲ್ಲ. ಸೊ ಈ ಥರ ಸಿಕ್ಕಾಗ ಎಲ್ಲರೂ ಒಂದು ರೀತಿ ಎಂಜಾಯ್ ಮಾಡಿಕೊಂಡು ಖುಷಿ ಪಟ್ವಿ. ನಾನು ಆಗಲೇ ನಿಮ್ಗೆ ಹೇಳೋದು ಮರ್ತೋಗಿತ್ತು, ನಮ್ಮ ಟೀಮ್ಗೆ ಸ್ಟಾರ್ ಐಕನ್ ಆಗಿ ಕೊಟ್ಟಿದ್ದು ಅರ್ಜುನ್ ರಮೇಶ್ ಅವ್ರನ್ನ. ಸೊ ಇವರು ತುಂಬ ಚೆನ್ನಾಗಿ ನಮ್ಮ ಟೀಮನ್ನು ಲೀಡ್ ಮಾಡಿದ್ರು. ಹಾಗೆಯೇ ನಾವು ವಾಪಸ್ ಗ್ರೌಂಡಿಗೆ ಬಂದ್ವಿ. ಯಾಕಂತ ಅಂದರೆ ಇಲ್ಲಿ ಫೈನಲ್ ಮ್ಯಾಚ್ ನಡೀತಾ ಇತ್ತು, ಹಾಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತು. ನಮ್ಮ ಟೀಮ್ಗೂ ಕೂಡ ಫೇರ್ ಪ್ಲೇ ಅಂತ ಸಿಕ್ಕಿತ್ತು, ಫೇರ್ ಪ್ಲೇ ಅವಾರ್ಡ್ ಸಿಕ್ಕಿತ್ತು. ಜೊತೆಗೆ ಎಲ್ಲ ಪೇರೆಂಟ್ಸ್ಗೂ ಅಂದರೆ ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಕೂಡ ಮೆಡಲನ್ನು ಕೊಟ್ಟಿದ್ರು. Because ಮಕ್ಕಳಿಗೆ ಖುಷಿ ಆಗಬೇಕಲ್ವಾ. ಹಾಗೆಯೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಅಂತಲೇ ದಿಗಂತ್ ಬಂದಿದ್ರು.
We also have participation medals. Participation medals, please. Yeah, I, I will give. Attention. Yes, attention. We also have.
ಮಾಡಿ. ಏ, ಹಂಗಲ್ಲ, ಇಲ್ಲಿ ಇಲ್ಲಿ. ಆನೆ ಮೇಲೊಂದಾನೆ friend. Turn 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 turn. ಇತ್ತೀಚೆಗೆ ಆದ ನನ್ನ ತಾಯಿ ಸಾವು ದುಃಖ ಅಂತೂ ತಂದ್ಕೊಡ್ತು, ಆದರೆ ಒಂದು ಪಾಠ ಮಾತ್ರ ಹೇಳ್ಕೊಟ್ಟೋಯ್ತು. ಸಾವು ಯಾವಾಗ ಯಾರಿಗೆ ಬೇಕಾದರೂ ಬರ್ಬೋದು. ಎಲ್ಲರ ಜೊತೆ ಖುಷಿಯಾಗಿರೋಣ. ಯಾರು ಯಾವಾಗ ಈ ಭೂಮಿ ಮೇಲೆ ಇರ್ತಾರೋ, ಯಾರು ಹೋಗ್ತಾರೋ ಗೊತ್ತಿಲ್ಲ. ಯಾರು ಯಾವಾಗ ಶತ್ರುಗಳಾಗ್ತಾರೋ, ಯಾರು ಯಾವಾಗ ಮಿತ್ರರಾಗ್ತಾರೋ ಅದು ಗೊತ್ತಿಲ್ಲ. ಇವತ್ತು ಚೆನ್ನಾಗಿದ್ದವರು ನಾಳೆ ನಮ್ಮ ಜೊತೆ ಶತ್ರುಗಳಾಗ್ಬಿಟ್ಟಿರ್ತಾರೆ. ಶತ್ರುಗಳು ಅಂತ ಅಂದ್ಕೊಂಡವರು ನಾಳೆ ನಮ್ಮ ಜೊತೆ ತುಂಬ ಸಹಾಯಕ್ಕೆ ತಮ್ಮ ಬೆನ್ನೆಲುಬಾಗಿ ನಿಂತ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಯಾರಿಗೆ ಯಾರೂ ಶತ್ರುಗಳಲ್ಲ. ಇರೋಷ್ಟು ದಿನ ಖುಷಿಯಾಗಿರೋಣ. ಹಾಗೇನೆ ಸಾಧ್ಯ ಆದರೆ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.